ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ವ್ರತವನ್ನು ಹೆಚ್ಚಾಗಿ ನಮ್ಮ ಕರ್ನಾಟಕ ಹಾಗೆ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಸಂಪತ್ತು ಮತ್ತು ಸಮೃದ್ಧಿಗೆ ಸಂಬಂಧಿಸಿದಂತಹ ಲಕ್ಷ್ಮೀದೇವಿ ಅವತಾರಗಳಲ್ಲಿ ಒಂದಾದಂತಹ ವರಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಲು ಇದು ಬಹಳ ಮುಖ್ಯವಾದಂಥ ಹಾಗೆ ಶ್ರೇಷ್ಠವಾದಂಥ ದಿನ ಅಂತಲೇ ಹೇಳ್ಬೋದು. ಜನಪ್ರಿಯ ಪೌರಾಣಿಕ ನಂಬಿಕೆಗಳ ಪ್ರಕಾರ ಕ್ಷೀರಸಾಗರದಿಂದ ವರಮಹಾಲಕ್ಷ್ಮಿ ಅವತರಿಸಿದಳು ಅಂತ ಹೇಳಲಾಗುತ್ತೆ. ವರಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಮನೆಗೆ ಸಮೃದ್ಧಿ, ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಕೂಡ ದೊರಕುತ್ತೆ. ಹಾಗೆ ಭಕ್ತರ ಇಷ್ಟಾರ್ಥಗಳು ಕೂಡ ಈಡೇರುತ್ತದೆ ಅಂತಲೇ ಹೇಳಲಾಗುತ್ತೆ. ಇಂತಹ ವರಮಹಾಲಕ್ಷ್ಮಿ ವ್ರತವನ್ನು ಯಾವಾಗಲೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರದಂದು ಇದನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಈ ಬಾರಿಯೂ ಕೂಡ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರ ಅಂದರೆ ಆಗಸ್ಟ್ ಹದಿನಾರನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಆಗಸ್ಟ್ ಹದಿನಾರನೇ ತಾರೀಕು ವಿಶೇಷವಾಗಿ ಯಾವ ಲಗ್ನದಲ್ಲಿ ತಾಯಿ ಮಹಾಲಕ್ಷ್ಮಿಯನ್ನು ಕೂರಿಸಿದರೆ ಅಥವಾ ಸ್ಥಾಪನೆಯನ್ನು ಮಾಡಿದರೆ ಬಹಳ ಶ್ರೇಷ್ಠ, ಹಾಗೆ ಯಾವ ಲಗ್ನದಲ್ಲಿ ಕೂರಿಸಿದಾಗ ತಾಯಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಿದ್ರೆ ಇನ್ನೂ ಅತ್ಯಂತ ಶುಭ. ಮತ್ತು ಈ ಬಾರಿ ಆಗಸ್ಟ್ ಹದಿನಾರನೇ ತಾರೀಕು ಏಕಾದಶಿ ಇದೆ. ಹಾಗಾಗಿ ನೈವೇದ್ಯ ಹೇಗೆ ಅರ್ಪಣೆಯನ್ನು ಮಾಡಬೇಕು ಮತ್ತು ಕಲಶ ಯಾವ ರೀತಿ ಇರಬೇಕು ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಮೊದಲು ನಾವು ವರಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡಲು ಅಥವಾ ಕೂರಿಸಲು ಯಾವ ಶುಭ ಮುಹೂರ್ತ ಇದೆ, ಹಾಗೆ ಯಾವ ಶುಭ ಲಗ್ನದಲ್ಲಿ ಕೂರಿಸಬೇಕು ಮತ್ತು ಯಾವ ಒಂದು ಬಣ್ಣದ ಸೀರೆಯನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ ನೋಡೋಣ. ಮೊದಲನೇ ಲಗ್ನ ಬಂದು ಸಿಂಹ ಲಗ್ನ. ಸಿಂಹ ಲಗ್ನದ ಅಧಿಪತಿ ಗ್ರಹ ಸೂರ್ಯಗ್ರಹ. ಹಾಗೆ ಪೂಜೆಯ ಮುಹೂರ್ತದ ಸಮಯ ಬೆಳಗ್ಗೆ ಐದು ಐವತ್ತೇಳರಿಂದ ಎಂಟು ಹದಿನಾಲ್ಕರವರೆಗೂ ಕೂಡ ಸಿಂಹ ಲಗ್ನ ಇರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಈ ಲಗ್ನದಲ್ಲಿ ದೇವಿಯನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಯಾವ ಬಣ್ಣದ ಸೀರೆ ನೀವೇನಾದರೂ ಈ ಒಂದು ಲಗ್ನದಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀನಿ ಅಂತಂದರೆ ಗೋಲ್ಡ್ ಕಲರ್ ಅಂದರೆ ಚಿನ್ನದ ಬಣ್ಣ ಆಗಿರ್ಬೋದು, ಅಥವಾ ಕಿತ್ತಳೆ ಬಣ್ಣ ಮತ್ತು ಕೆಂಪು ಬಣ್ಣ ಹಾಗೆ ಹಳದಿ ಬಣ್ಣದ ಸೀರೆಗಳನ್ನು ದೇವಿಗೆ ಉಡಿಸಬಹುದು. ನೀವೇನಾದರೂ ನಾವೀಗಾಗಲೇ ಸೀರೆಯನ್ನು ತಂದಿದ್ದೀವಿ ಏನು ಮಾಡೋದು ಅಂತಂದರೆ ನೀವು ಬೇಕಿದ್ದರೆ ಬ್ಲೌಸ್ ಪೀಸನ್ನಾದರೂ ತೆಗೆದು ದೇವಿಗೆ, ಆದರೆ ಇದೇ ಬಣ್ಣದ ಬ್ಲೌಸ್ ಪೀಸ್ಗಳನ್ನಾದರೂ ಈ ಲಗ್ನದಲ್ಲಿ ಕೂರಿಸುವವರು ವರಮಹಾಲಕ್ಷ್ಮಿಗೆ ಉಡಿಸಬಹುದು.
ಇನ್ನು ಎರಡನೇ ಲಗ್ನ ಬಂದು ವೃಶ್ಚಿಕ ಲಗ್ನ. ಈ ಲಗ್ನಕ್ಕೆ ಅಧಿಪತಿ ಗ್ರಹ ಬಂದು ಮಂಗಳ. ಇನ್ನು ಪೂಜೆಯ ಮುಹೂರ್ತ ಬಂದು ಮಧ್ಯಾಹ್ನದ ಪೂಜೆ ಇರುತ್ತೆ. ವೃಶ್ಚಿಕ ಲಗ್ನದಲ್ಲಿ ಹನ್ನೆರಡು ಐವತ್ತರಿಂದ ಮೂರು ಎಂಟರವರೆಗೆ, ಮಧ್ಯಾಹ್ನ ಮೂರು ಎಂಟರವರೆಗೆ ನೀವು ವರಮಹಾಲಕ್ಷ್ಮಿಯನ್ನು ಯಾರು ಮೊದಲನೇ ಒಂದು ಲಗ್ನಕ್ಕೆ ಆಗಲಿಲ್ಲ ಅವರು ಈ ಲಗ್ನದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಕೊಳ್ಬಹುದು. ಹಾಗೆ ಯಾರು ವೃಶ್ಚಿಕ ಲಗ್ನದಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ ಅವರು ಕೆಂಪು ಬಣ್ಣದ ಸೀರೆ ಅಥವಾ ಮರೂನ್ ಮರೂನ್ ಬಣ್ಣದ ಸೀರೆಯನ್ನು ಉಡಿಸ್ಕೊಳ್ಬಹುದು. ಸೀರೆ ಆಗಲಿಲ್ಲ ಅಂದರೂ ಕೂಡ ಈ ಬಣ್ಣದ ರವಿಕೆ ಬಟ್ಟೆ ಅಥವಾ ಬ್ಲೌಸ್ ಪೀಸ್ ಅಂತ ಏನು ಹೇಳ್ತೀವಿ ಇದನ್ನಾದರೂ ನೀವು ದೇವಿಗೆ ಉಡಿಸಬಹುದು. ಇನ್ನು ಮೂರನೇ ಲಗ್ನ ಬಂದು ಕುಂಭ ಲಗ್ನ. ಕುಂಭ ಲಗ್ನದ ಅಧಿಪತಿ ಗ್ರಹ ಬಂದು ಶನಿ ಪರಮಾತ್ಮ. ಹಾಗೆ ಪೂಜೆಯ ಮುಹೂರ್ತ ಬಂದು ಸಂಜೆ ಆರು ಐವತ್ತೈದರಿಂದ ಎಂಟು ಇಪ್ಪತ್ತೆರಡರವರೆಗೂ ಕೂಡ ಕುಂಭಲಗ್ನ ಇದೆ. ಈ ಕುಂಭಲಗ್ನದಲ್ಲಿ ನೀವು ದೇವಿಯನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು, ಸ್ಥಾಪನೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಮೂರು ಒಂದು ಲಗ್ನಗಳು ಹಾಗೆ ಪೂಜೆಯ ಮುಹೂರ್ತಗಳಾಗಿತ್ತು. ಇನ್ನು ಯಾರು ಕುಂಭಲಗ್ನದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ ಅವರು ಯಾವ ಸೀರೆಯ ಬಣ್ಣವನ್ನು ಉಡಿಸ್ಬೇಕು ಅಂದರೆ ನೀಲಿ ಬಣ್ಣ ಹಾಗೆ ನೇರಳೆ ಬಣ್ಣವನ್ನು ದೇವಿಗೆ ಉಡಿಸ್ಕೊಳ್ಬಹುದು. ಶುಭ ಸಮಯ ಹಾಗೆ ಶುಭ ಲಗ್ನ ಮತ್ತು ಯಾವ ಬಣ್ಣದ ಸೀರೆಯನ್ನು ಉಡಿಸಿದ್ರೆ ದೇವಿಗೆ ಬಹಳ ಶ್ರೇಷ್ಠ ಅಂತ ತಿಳಿಸ್ಕೊಟ್ಟಿದ್ದಾಯಿತು. ಈಗ ಬಹಳ ಮುಖ್ಯವಾಗಿ ಬಹಳ ಜನರು ಕೇಳಿರುವಂತಹ ಪ್ರಶ್ನೆ, ಏಕಾದಶಿ ಇದೆ ವರಮಹಾಲಕ್ಷ್ಮಿ ಹಬ್ಬದ ದಿನ, ಹಾಗಾಗಿ ನಾವು ಅನ್ನದ ನೈವೇದ್ಯವನ್ನು ದೇವರಿಗೆ ಇಡಬಹುದಾ, ವರಮಹಾಲಕ್ಷ್ಮಿಗೆ ಅನ್ನದ ನೈವೇದ್ಯವನ್ನು ಇಡಬಹುದಾ, ಇಡಲಿಕ್ಕೆ ಬರುತ್ತಾ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ, ನೀವೇನಾದರೂ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ ಅಂತ ಅಂದರೆ ಅನ್ನದ ನೈವೇದ್ಯ ಇಡೋಕ್ಕೆ ಬರಲ್ಲ. ಹಾಗೆ ಏಕಾದಶಿ ಉಪವಾಸದ ಆಚರಣೆ ನಾವು ಮಾಡಲ್ಲ ಅಂತ ಅನ್ನೋರು ಅನ್ನದ ಪ್ರಸಾದವನ್ನು ದೇವಿಗೆ ಇಡಬಹುದು. ಆದರೆ ವರಮಹಾಲಕ್ಷ್ಮಿ ವ್ರತದ ಅಥವಾ ವರಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಅಥವಾ ಪೂರ್ಣ ಫಲ ನಿಮಗೆ ಸಿಗಬೇಕು ಅಂದರೆ ನೀವು ಖಂಡಿತವಾಗ್ಲೂ ನಾರಾಯಣನ ಆರಾಧನೆಯನ್ನು ಅವತ್ತು ಅಂದರೆ ಏಕಾದಶಿಯನ್ನು ಆಚರಣೆಯನ್ನು ಮಾಡಲೇಬೇಕು. ವರಮಹಾಲಕ್ಷ್ಮಿ ವ್ರತದಂದು ಉಪವಾಸವನ್ನು ಇದ್ದು ದೇವಿಗೆ ಪೂಜೆಯನ್ನು ಮಾಡಲೇಬೇಕಾಗುತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ ಏಕಾದಶಿ ಆಚರಣೆಯನ್ನು ಮಾಡಿ ಫಲಹಾರಗಳನ್ನು ಬೇಕಿದ್ದರೆ ಸೇವನೆಯನ್ನು ಮಾಡಬಹುದು. ಹಾಗಿದ್ದರೆ ದೇವಿಗೆ ಯಾವ ನೈವೇದ್ಯವನ್ನು ಮಾಡಬೇಕು ಅಂತ ಅಂದರೆ ದೇವಿಗೆ ಗೊಜ್ಜವಲಕ್ಕಿಯನ್ನು ನೀವು ಮಾಡಬಹುದು. ಅದರಲ್ಲಿ ಅವಲಕ್ಕಿ ಇರುತ್ತೆ, ಹಾಗಾಗಿ ಗೊಜ್ಜವಲಕ್ಕಿಯನ್ನು ಮಾಡಬಹುದು. ಅಥವಾ ಪಂಚಾಮೃತ ಅಂದರೆ ಅವಲಕ್ಕಿಯನ್ನು ಹಾಕಿ ಐದು ಥರದ ಹಣ್ಣುಗಳನ್ನು ಹಾಕಿ ಪಂಚಾಮೃತವನ್ನು ದೇವಿಗೆ ಮಾಡಬಹುದು. ಹಾಗೆ ಸಜ್ಜಿಗೆಯನ್ನು ಮಾಡಬಹುದು. ಒಟ್ಟಿನಲ್ಲಿ ಅನ್ನವನ್ನು ಅಂದರೆ ಅಕ್ಕಿಯನ್ನು ಬಳಕೆಯನ್ನು ಮಾಡಬಾರ್ದು. ನೀವು ಏಕಾದಶಿ ದಿನ ಪೂರ್ತಿಯಾಗಿ ಒಂದು ಫಲಹಾರ ಅಥವಾ ಈ ರೀತಿಯ ಒಂದು ನೈವೇದ್ಯವನ್ನು ಇಟ್ಟು ದೇವಿಗೆ ಪೂಜೆಯನ್ನು ಮಾಡಿ, ದ್ವಾದಶಿ ದಿನ ಬೆಳಗ್ಗೆ ಅಂದರೆ ಶನಿವಾರ ಬೆಳಗ್ಗೆ ನೀವು ಪಾರಣ ಸಮಯ ಅಂತ ಇರುತ್ತಲ್ಲ, ಅವತ್ತಿನ ದಿನ ದ್ವಾದಶಿ ದಿನ ಪೂರ್ತಿ ಅಡುಗೆ ನೀವು ಏನು ಅನ್ನದ ಪದಾರ್ಥವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅದೆಲ್ಲವನ್ನು ಕೂಡ ಮಾಡಿ ಬೆಳಗ್ಗೆನೆ ದೇವರಿಗೆ ನೈವೇದ್ಯವನ್ನು ಮಾಡಿಟ್ಟು ಪೂಜೆಯನ್ನು ಮಾಡಿ ನೀವು ಕೂಡ ಪಾರಣೆಯನ್ನು ಮಾಡ್ಕೊಳ್ಬಹುದು. ವರಮಹಾಲಕ್ಷ್ಮಿಗೆ ಅಂದರೆ ನಮ್ಮ ಕಡೆ ಅಂದರೆ ನಮ್ಮ ಮನೆಯ ಪದ್ಧತಿ ಪ್ರಕಾರ ಹೇಳೋದಾದರೆ ಒಂಬತ್ತು ಥರದ ಹಣ್ಣುಗಳನ್ನೇ ದೇವಿಗೆ ನೈವೇದ್ಯವಾಗಿ ಮೊದಲು ಇಡ್ತೀವಿ. ನಂತರ ಅನ್ನದ ಪದಾರ್ಥಗಳನ್ನು ಯಾವ ರೀತಿ ಒಂದು ಐದು ರೀತಿಯ ಅನ್ನ ಆಗಿರ್ಬೋದು ಅಥವಾ ಎರಡು ರೀತಿಯ ಅನ್ನ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಈ ರೀತಿ ಎಲ್ಲ ಪದಾರ್ಥಗಳನ್ನು ಕೂಡ ಆಮೇಲೆ ನಂತರವೇ ಇಡೋದು. ಹಾಗಾಗಿ ನೀವು ಕೂಡ ಅಷ್ಟೇ ಈ ಬಾರಿನೂ ಅಷ್ಟೇ ಹಣ್ಣುಗಳನ್ನು ಎಲ್ಲರೂ ತಂದೆ ಇಟ್ಟಿರ್ತೀರ. ಹಾಗಾಗಿ ದೇವಿಗೆ ಮೊದಲು ಹಣ್ಣು ಆಗಿರ್ಬೋದು, ಹಣ್ಣೆಲ್ಲ ಎಲ್ಲ ಥರ ಹಣ್ಣುಗಳನ್ನು ತಂದರೆ ಒಂಬತ್ತು ಥರ ಆದರೂ ತರಬಹುದು ಅಥವಾ ಐದು ಬಗೆಯ ಹಣ್ಣುಗಳನ್ನಾದರೂ ತರಬಹುದು ನೀವು. ಅದರಲ್ಲೂ ತಪ್ಪದೆ ಹುಳಿ ಅಂಶ ಇರುವ, ಅದರಲ್ಲೂ ನಕ್ಷತ್ರದ ಹಣ್ಣು ಅಂತ ಹೇಳ್ತೀವಲ್ಲ, ಈ ಹಣ್ಣನ್ನು ತಪ್ಪದೇ ತಂದು ಇಡಿ. ಇದು ದೇವಿಗೆ ಬಹಳ ಶ್ರೇಷ್ಠವಾದಂಥ ಹಾಗೆ ಬಹಳ ಪ್ರಿಯವಾದಂಥ ಹಣ್ಣು ಅಂತಲೇ ಹೇಳ್ಬೋದು. ಇನ್ನು ದೇವಿಗೆ ತಿಂಡಿಗಳ ವಿಚಾರಕ್ಕೆ ಬಂದರೆ ಆದಷ್ಟು ನಿಮ್ಮ ಮನೆಯಲ್ಲಿ ನೀವು ಹೊರಗಡೆ ತಂದು ಇಡಬಹುದು. ಆದರೆ ನೈವೇದ್ಯಕ್ಕೆ ಅಂತ ನೋಡೋದಾದರೆ ನಿಮ್ಮ ಮನೆಯಲ್ಲಿ ನೀವೇ ಏನನ್ನು ಮಾಡ್ತೀರಾ ಅದನ್ನು ಇಟ್ಟರೆ ಮಾತ್ರ ಬಹಳ ಶ್ರೇಷ್ಠ. ಯಾಕಂದರೆ ಈಗ ಹೊರಗಡೆ ತಿಂಡಿಯನ್ನು ತಂದು ನೀವು ಅಲಂಕಾರಕ್ಕಾಗಿ ದೇವಿಗೆ ಇಡಬಹುದು ಅಥವಾ ಮಾಡಲು ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ತಂದು ಇಡಬಹುದು. ಆದರೆ ನಾವು ಯಾವುದೇ ಒಂದು ಹೊರಗಡೆ ತಿಂಡಿಯನ್ನು ತಂದಾಗ ಹೊರಗಡೆ ರುಚಿ ನೋಡಲಿಕ್ಕೆ ಎಲ್ಲರೂ ಒಂದು ತಿಂದಿರ್ತಾರೆ, ಹಾಗೆ ಅಡುಗೆ ಮಾಡಬೇಕಾದ್ರೆ ತಿಂದಿರ್ತಾರೆ, ಹಾಗಾಗಿ ಅದು ಎಂಜಲಾಗುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಹೇಗಿದ್ದರೂ ಎಲ್ಲ ರೀತಿಯ ಒಂದು ಕಷ್ಟಪಟ್ಟು ದೇವಿಗೆ ಎಲ್ಲ ಒಂದು ವಿಚಾರಗಳನ್ನು ತಿಳಿಸ್ಕೊಂಡು ಪೂಜೆಯನ್ನಂತೂ ಮಾಡೇ ಮಾಡ್ತೀರ ಅಲ್ವಾ? ಅಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಆಚರಣೆಯನ್ನು ಮಾಡಿದಾಗ ನೀವು ಅದರ ಫಲ ಪಡಿಬೇಕು. ಹಾಗಾಗಿ ನಿಮ್ಮ ಕೈಲಿ ಏನಾಗುತ್ತೆ ಅದೇ ನೈವೇದ್ಯವಾಗಿ ಇಡಿ. ನಂತರ ಬೇಕಿದ್ದರೆ ನೀವು ಅದನ್ನು ಜೋಡಿಸ್ಕೊಳ್ಬಹುದು ತಟ್ಟೆಗೆ. ಇನ್ನು ಕಳಶದ ವಿಚಾರಕ್ಕೆ ಬಂದರೆ ಕಳಶವನ್ನು ಬಹಳಷ್ಟು ಜನ ಕೇಳಿದರೆ ನಾವೀಗ ಪೂಜೆಗೆ ಒಂದು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಅದರ ಮುಂದೆ ಅಲಂಕಾರಕ್ಕಾಗಿ ಒಂದು ಲಕ್ಷ್ಮಿಯನ್ನು ಕೂರಿಸ್ತೀವಿ. ಇದಕ್ಕೆ ನೀರನ್ನು ತುಂಬೋದಾ ಹೇಗೆ ಮಾಡಬೇಕು ಅಂತ ನಾವು ಹೇಳೋದೇನೆಂದರೆ, ಪೂಜೆಗೆ ಅಂತ ಬಂದರೆ ಆ ಕಳಶವನ್ನು ಕದಲ್ಸೋ ಹಾಗಿಲ್ಲ. ಹಾಗೆ ಅಲಂಕಾರದ ವಿಚಾರಕ್ಕೆ ಬಂದರೆ ನಾವು ಏನೇ ಒಂದು ಹೆಚ್ಚಾಗಿ ಒಂದು ಆಭರಣ ಅಥವಾ ಒಂದು ಅಲಂಕಾರವನ್ನು ಮಾಡಬೇಕಾದ್ರೆ ದೇವಿಯನ್ನು ಕದಲಿಸಲೇಬೇಕಾಗತ್ತೆ. ಹಾಗಾಗಿ ವರಮಹಾಲಕ್ಷ್ಮಿಯನ್ನು ನೀವು ಒಂದು ಬಾರಿ ಪ್ರತಿಷ್ಠಾಪನೆಯನ್ನು ಮಾಡಿದ ತಕ್ಷಣ ಪುನಃ ಕಲಸ ವಿಸರ್ಜನೆ ಏನಿರುತ್ತೆ ಆ ಸಮಯದಲ್ಲಿ ದೇವಿಯನ್ನು ಕದಲಿಸ್ಬೇಕು. ಹಾಗಾಗಿ ಕಲಸದ ಬಗ್ಗೆ ಇಡಬೇಕಾದ್ರೆ ಬಹಳ ಜಾಗ್ರತೆಯಿಂದ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗೆ ದೇವರ ಮನೆಯಲ್ಲಿ ಜಾಗ ಇಲ್ಲ, ಹಾಗಾಗಿ ನಾವು ಹೇಗೆ ಸ್ಥಾಪನೆ, ನಾವು ಹೊರಗಡೆನೇ ಸ್ಥಾಪನೆಯನ್ನು ಮಾಡ್ಕೊಳ್ಬೋದಾ ಅಂತ ಪಾಪ ಬಹಳಷ್ಟು ಜನ ಕೇಳಿದ್ದಾರೆ. ನಮಗೂ ಕೂಡ ಅಷ್ಟೇ, ದೇವರ ಮನೆ ಬಹಳ ಚಿಕ್ಕದಿದೆ, ಆದರೂ ಕೂಡ ನಮ್ಮಲ್ಲಿ ಆ ದೇವರ ಮನೆ ಬಿಟ್ಟು ಹೊರಗಡೆ ಇಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ನಾವು ಆದಷ್ಟು ದೇವರ ಮನೆ ಒಳಗಡೆನೆ ಎಷ್ಟೇ ಜಾಗ ಇದ್ದರೂ ಕೂಡ, ಚಿಕ್ಕದಾಗಿ ಜಾಗ ಇದ್ದರೂ ಕೂಡ ಅಲ್ಲೇ ದೇವರನ್ನು ಸ್ಥಾಪನೆಯನ್ನು ಮಾಡ್ಕೊಳ್ತೀವಿ. ನೀವು ಹೊರಗಡೆ ಇಡ್ಬೋದಾದರೆ ಇಡಿ, ಪರವಾಗಿಲ್ಲ. ಆದರೆ ಆದಷ್ಟು ನಾನು ಈಗಾಗಲೇ ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ, ಯಾರು ಹೊರಗಡೆಯಿಂದ ಬಂದರೂ ಕೂಡ ಎದುರಿಗೆ ತಾಯಿ ಕಾಣೋ ಹಾಗೆ ಇಡಬೇಡಿ, ಬದಲಾಗಿ ಸ್ವಲ್ಪ ಪಕ್ಕದಲ್ಲಿ ದೇವಿಯನ್ನು ಇಡಿ. ಹಾಗೆ ಹೆಚ್ಚಾಗಿ ನಮ್ಮ ಕಾಲುಧೂಳು ದೇವಿಗೆ ತಾಗಬಾರ್ದು, ಇದರ ಬಗ್ಗೆ ಕೂಡ ಗಮನವನ್ನು ಕೊಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಕಲಶವನ್ನು ಕದಲಿಸದೆ ಸುಲಭವಾಗಿ ಹೇಗೆ ದೇವಿಗೆ ಸೀರೆಯನ್ನು ಉಡಿಸಬಹುದು ಅಥವಾ ಬ್ಲೌಸ್ ಪೀಸನ್ನು ಉಡಿಸಬಹುದು ಅನ್ನೋದ್ರ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಯಾರು ಮುಂದಿನ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಈ ಹಿಂದೆ ನಾನು ವರಮಹಾಲಕ್ಷ್ಮಿಯ ಒಂದು ಸಂದೇಹಗಳು ಏನೇನಿದೆ ಅದೆಲ್ಲವನ್ನು ಕೂಡ ಆದಷ್ಟು ನನಗೆ ಗೊತ್ತಿರೋದಷ್ಟು ತಿಳಿಸ್ಕೊಟ್ಟಿದ್ದೀನಿ. ಅದರ ಮಾಹಿತಿಯನ್ನು ಯಾರು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಅದರ ಮಾಹಿತಿ ಕೂಡ ಬರುತ್ತೆ, ದಯವಿಟ್ಟು ಅದನ್ನು ಕೂಡ ಒಮ್ಮೆ ಚೆಕ್ ಮಾಡಿ. ಹಾಗಿದ್ರೆ ಏಕಾದಶಿ ವಿಚಾರವಾಗಿ ಹಾಗೆ ಯಾವ ಒಂದು ಲಗ್ನದಲ್ಲಿ ಕೂರಿಸ್ಬೇಕು ಎಂಬುದರ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಆಚರಣೆ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನನ್ನ ಕೈಲಾದಷ್ಟು ನಾನು ನಿಮಗೆ ಉತ್ತರವನ್ನು ನೀಡ್ತೇನೆ. ಹಾಗೆ ಈ ಮಾಹಿತಿ ಬಹಳಷ್ಟು ಜನರಿಗೆ ಶೇರ್ ಆಗಬೇಕಾಗಿದೆ, ಬಹಳಷ್ಟು ಜನರಿಗೆ ಗೊಂದಲ ಇದೆ, ದಯವಿಟ್ಟು ಅನುಕೂಲ ಆಗೋ ರೀತಿಯಲ್ಲಿ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.